ಸತತ ಸುರಿದ ಮಳೆಯಿಂದಾಗಿ ಸೋಯಾಬೀನ್ ಬೆಳೆ ಸೇರಿದಂತೆ ಕಬ್ಬು, ಗೋವಿನ ಜೋಳ ಇತ್ಯಾದಿ ಬೆಳೆಗಳು ಚೆನ್ನಾಗಿ ಬಂದಿದ್ದು, ಆದರೆ ಈಗ ಸೋಯಾಬೀನ್ ಬೆಳೆಗೆ ಕೀಟಬಾಧೆ ಆವರಿಸಿದೆ. ಬೆಳೆ ಸಂರಕ್ಷಣೆಗೆ ಹೆಚ್ಚಾಗಿ ಹೂವು ಕಾಯಿ ಗಟ್ಟಿಯಾಗಿ ಹೆಚ್ಚು ಫಸಲು ಪಡೆಯಲು ಕೀಟನಾಶಕ ಔಷಧಿ ಸಿಂಪಡಿಸಲು ಹತ್ತಿರದ ಕೃಷಿ ತಜ್ಞರನ್ನು ಹಾಗೂ ರೈತ ಸಂಪರ್ಕ ಕೇಂದ್ರಗಳಿಂದ ಮಾಹಿತಿ ಪಡೆದು ರಾಸಾಯನಿಕ ಔಷಧಿಗಳನ್ನು ಸಿಂಪಡಿಸಬೇಕೆಂದು ಕೃಷಿ ಸಹಾಯಕ ನಿರ್ದೇಶಕ ಆರ್ ಬಿ ನಾಯ್ಕರ್ ಹಾಗೂ ಸಿಐ ಹೂಗಾರ್ ಹೇಳಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ಮಳೆ ಹೆಚ್ಚಾಗಿರೋದ್ರಿಂದ ಸೋಯಾಬೀನ್ ಬೆಳೆ ಭಾಳ ಹೆಚ್ಚಾಗಿ ದೊಡ್ಡದಾಗಿ ಬೆಳೆದಿದೆ ಅಂತ ರೈತರು ಕಂಗಾಲಾಗಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ ಸರ್?
ಹೌದು, ತಾವು ಹೇಳ್ದಂಗೆ ಈ ವರ್ಷ ಸತತವಾಗಿ ಮಳೆ ಆಗಿದ್ದರಿಂದ ಸೋಯಾಬೀನ್ ಬೆಳೆ ಭಾಳಷ್ಟು, ಅಂದರೆ ಈಗ ವೆಜಿಟೇಟಿವ್ ಗ್ರೋತ್ ಅಂತೀವಿ ನಾವು, ಅದು ಭಾಳ ಬೆಳ್ಕೊಂತ ಹೋಗ್ಬಿಟ್ಟತ್ರಿ. ಆ ಬೆಳ್ಕೊಂತ ಹೋಗೋದ್ರಿಂದ ಏನಾಗೈತಿ, ಹೂವು ಸ್ವಲ್ಪ ಕಡಿಮೆ ಆಗೈತಿ, ಅಂದ್ರೆ ಕಾಯಿ ಹಿಡಿಯೋದು ಸಂಖ್ಯೆನೂ ಕಡಿಮೆ ಆಗೈತಿ. ಜಾಸ್ತಿ ಬೆಳ್ಕೊಂತ ಹೋಗಿ ಹೋಗಿ ಬೆಳೆ ದೊಡ್ಡದೈತ್ರಿ, ಆದ್ರೆ ಕಾಯಿಗಳ ಸಂಖ್ಯೆ ಕಡಿಮೆ ಆಗೈತಿ. ಸೊ ಇದಕ್ಕೆ ನಾವು ಈಗ ಏನು ಪರಿಹಾರಾತ್ಮಕವಾಗಿ ಈಗ ನಮ್ಮ ಹೂಗಾರ್ ಸರು ಬಂದಾರ, ಅವರು ಸಹಿತ ನಮಗೆ ಹೇಳ್ತಾರೆ ಏನೇನು ಮಾಡಬೇಕು ಅಂಥೇಳಿ. ಈಗ ಸ್ವಲ್ಪ ಮಳೆ ಕಡಿಮೆ ಆಗೈತ್ರಿ. ಮಳೆ ಕಡಿಮೆ ಆದದಕ್ಕೆ ನಾವು ಆ ಒಂದು ಇದ್ದ ಕಾಯಿ, ಅಂದರೆ ಇದ್ದಂಥ ಹೂವು ಮತ್ತು ಕಾಯಿಗಳು ಸದೃಢವಾಗಿ ಬೆಳಿಬೇಕು, ಕಾಯಿಗಳು ಸಹ ದಪ್ಪ, ಅಂದ್ರೆ ಕಾಳು ದಪ್ಪ ಆಗ್ಬೇಕು. ಅದಕ್ಕಾಗಿ ನಾವು ಈಗ ಸರು ಹೇಳ್ತಾರೆ, ಒಂದು ಹದಿಮೂರು ಜೀರೋ ನಲವತ್ತೈದು ಅಂಥೇಳಿ ಒಂದು ರಸಗೊಬ್ಬರದ ಪ್ಯಾಕೆಟ್ ಸಿಗ್ತೈತೆ ರೀ, ಒಂದು ಕೆ ಜಿ ಪ್ಯಾಕೆಟ್ ಸಿಗ್ತೈತಿ. ಅದನ್ನು ಯಾವ ಪ್ರಮಾಣದಾಗ ಹೊಡಿಬೇಕು ಅನ್ನೋದನ್ನು ಸರ್ ಹೇಳ್ತಾರೆ. ಮತ್ತೊಂದು ಹತ್ತೊಂಬತ್ತು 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 ಅಂತೇಳಿ ಮತ್ತೊಂದು ರಸಗೊಬ್ಬರ ಸಿಗ್ತೈತಿ, ಅದು ಒಂದು ಕೆ ಜಿ ಪ್ಯಾಕೆಟ್ ಸಿಗ್ತೈತಿ. ಅದನ್ನು ಸಹಿತ ಯಾವ ಪ್ರಮಾಣದಾಗ ಹೊಡಿಬೇಕು, ಹೆಂಗೆ ಹೊಡಿಬೇಕು ಅನ್ನೋದು ನಮ್ಮ A D S M S sir ಬಂದಾರ, ಹೂಗಾರ್ ಸರ್, ಅವರು ಹೇಳ್ತಾರೆ. ಅದೇ ರೀತಿಯಾಗಿ ಈಗ ಮಳೆ ಆಗಿ ಆಗಿ ಏನು ಬಿಸಿಲು ತೆಗಿಯಾಕತ್ತೈತಿ, ಈ ಬಿಸಿಲು ತೆಗೆಯೋದ್ರಿಂದ ಸ್ವಲ್ಪ ರೋಗಗಳು ಸ ಬರುವಂಥ ಸಂಭವ ಇದೆ. ಅದರಲ್ಲಿ ಪ್ರಮುಖವಾಗಿ ಅಂತಂದ್ರೆ ನಮ್ಮದು ತುಕ್ಕು ರೋಗ ಅಂತ ಏನು ಹೇಳ್ತೀವಿ, ಅದು ಬರುವ ಸಂಭವ ಜಾಸ್ತಿ ಐತಿ. ಇದಕ್ಕೆ ಮುಂಜಾಗ್ರತೆ ಕ್ರಮವಾಗಿ ರೈತರು ಏನು ಮಾಡ್ಬೇಕಪ್ಪ ಅಂತಂದ್ರೆ ಹೆಕ್ಸಾಕೋನಾಜೋಲ್ ಅಂತೇಳಿ ಒಂದು ಔಷಧ ಸಿಗ್ತೈತಿ, ಅದನ್ನು ಹೊಡಿಬೇಕು. ಎಷ್ಟು ಪ್ರಮಾಣದಾಗ ಹೊಡಿಬೇಕು ಸರ್ ಹೇಳ್ತಾರೆ, ಮತ್ತು ಏನೇನು ಹೊಡಿಬೇಕು ಅನ್ನೋದನ್ನು ಸರ್ ತಮಗೆ ಮಾಹಿತಿಯನ್ನು ಈಗ ಕೊಡ್ತಾರೆ. ಅದೇ ರೀತಿಯಾಗಿ ನಾವು ಈ ಸೋಯಾಬೀನ್ ಬೆಳೆಯಲ್ಲಿ ಎಲ್ಲೆಲ್ಲಿ ಒಂದಿಷ್ಟು ಹಳದಿ ಆಗತೈತಿ, ಅದಕ್ಕೆ ಕಾರಣಪ್ಪ ಅಂತಂದ್ರೆ ಈ ಪೋಷಕಾಂಶಗಳನ್ನು ಹೀರ್ಕೊಳ್ಳುವಂಥ ಒಂದು ಪ್ರಮಾಣ ಕಡಿಮೆ ಆಗೈತಿ. ಅದಕ್ಕೂ ಪರಿಹಾರವನ್ನು ನಮ್ಮ ಹೂಗಾರ್ ಸರ್ ಹೇಳ್ತಾರೆ. ಇನ್ನು ನೀವು
ಈಗಾಗಲೇ ಮಳೆ ಹೆಚ್ಚಾಗಿರೋದ್ರಿಂದ ಸೋಯಾಬೀನ್ ಏನೈತಲ್ಲ ಹೆಚ್ಚಾಗಿ ಬೆಳೆದ್ರೆ ಈ ಆ ಹೂವು ಮತ್ತು ಕಾಯಿ ಹೆಚ್ಚಾಗಿ ಆಗ್ತಾ ಇಲ್ಲ ಅಂದ್ರೆ ರೈತರ ಒಂದು ಕೊರಗಿದೆ. ಅದಕ್ಕೆ ತಾವೇನು ಹೇಳ್ತೀರಿ, ಹೆಚ್ಚು ಹೂವು ಮತ್ತು ಕಾಯಿ ಆಗಬೇಕಾದ್ರೆ?
ಈಗ ಧನ್ಯವಾದಗಳು. ನಾಯ್ಕರ್ ಸಾಹೇಬರು ಈಗ ಹೇಳಿದರು ಏನಂತಂದ್ರೆ, ಹುಕ್ಕೇರಿ ತಾಲೂಕಿನಲ್ಲಿ ತಾಲೂಕಿನಾದ್ಯಂತ ಹೆಚ್ಚಾಗಿ ಮಳೆ ಆಗಿರೋದ್ರಿಂದ ಗಿಡಗಳ ಎತ್ತರ ಹೆಚ್ಚಾಗಿದೆ, ಹೂವು ಕಾಯಿಗಳ ಸಂಖ್ಯೆ ಕಡಿಮೆ ಆಗಿದೆ, ಅದು ನಿಜ ಇದೆ. ಇದನ್ನು ಇದಕ್ಕೆ ಇದನ್ನು ಹೊರತುಪಡಿಸಿನೂ ಏನಾಗ್ತಾ ಇದೆ ಅಂತಂದ್ರೆ, ಅವು ಎಲೆಗಳ ಎಲೆಗಳ ಮೂಲಕ ನಾವು ಸಿಂಪರಣೆಯನ್ನು ಕೊಡಬೇಕಾದ ಒಂದು ಸಂದರ್ಭ ಬಂದಿದೆ. ಯಾಕಂದ್ರೆ ಬೇರಿನ ಮೂಲಕ ಪೋಷಕಾಂಶಗಳನ್ನ ತೆಗೆದುಕೊಳ್ಳುವಲ್ಲಿ ಗಿಡಗಳು ವಿಫಲ ಆಗ್ತಾ ಇದ್ದಾವೆ, ಅದಕ್ಕೆ ಈ ತೊಂದರೆ ಕಾಣಿಸ್ತಾ ಇದೆ. ಇದನ್ನು ನಿಭಾಯಿಸ್ಬೇಕಪ್ಪ ಅಂತಂದ್ರೆ ನಾವು ಏನು ಮಾಡಬೇಕು, ಈಗಾಗಲೇ ನಾಯ್ಕರ್ ಸರ್ ಹೇಳ್ದಂಗೆ ಹದಿಮೂರು ಜೀರೋ ನಲವತ್ತೈದು ಅನ್ನುವಂಥ ಒಂದು ನೀರಿನಲ್ಲಿ ಕರಗಿಸುವಂಥ ಒಂದು ರಸಗೊಬ್ಬರ ಮಾರುಕಟ್ಟೆಯಲ್ಲಿ ಸಿಗ್ತದೆ. ಅದನ್ನು ನಾವು ಒಂದು ಪಂಪಿಗೆ ಅಂದ್ರೆ ನೀವು ಯೂಶ್ವಲಿ ಹದಿನೈದು ಲೀಟ್ರದ್ದು ಒಂದು ಪಂಪ್ ಇರ್ತೈತಿ ಅಥವಾ ಹದಿನಾರು ಲೀಟ್ರದ್ದು, ಅದಕ್ಕೆ ಒಂದು ನೂರು ಗ್ರಾಮ್ನಷ್ಟು ಆ ಗೊಬ್ಬರವನ್ನು ಹಾಕಬೇಕು. ಇದರ ಜೊತೆಗೆ ಈಗಾಗಲೇ ನಾವು ಕ್ಷೇತ್ರ ವೀಕ್ಷಣೆ ಮಾಡಿದಾಗ ಅಲ್ಲಲ್ಲಿ ರಸ್ಟ್ ಪಾಸ್ಚುಲ್ಸ್ ಅಂತೇಳಿ, ಅಂದ್ರೆ ಈ ತಾಮ್ರ ರೋಗ ಅಂತೇಳಿ ನಾವು ಸಾಮಾನ್ಯವಾಗಿ ಕರಿತೇವೆ, ಅದರದ್ದು ಸಂಕೇತನ ನಮ್ಗೆ ಕಂಡು ಬಂದಿದೆ. ಅಂದರೆ ಇನ್ನು ಮುಂದೆ ಬರ್ಬೋದು, ಈಗಾಗಲೇ ಬಂದು ಇನಿಷಿಯಲ್ ಸ್ಟೇಜ್ನಾಗಿದೆ. ಅದಕ್ಕೆ ನಾವು ಹೆಕ್ಸಾಕೋನೋಜೋಲ್ ಅನ್ನುವಂಥ ಒಂದು ಶಿಲೀಂಧ್ರನಾಶಕವನ್ನು ಒಂದು ಗ್ರಾಮ್ ಒಂದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ, ಅಂದರೆ ಹದಿನೈದರಿಂದ ಹದಿನಾರು ಎಮ್ ಎಲ್ ಪ್ರತಿ ಒಂದು ಪಂಪಿಗೆ ಹಾಕಿ ಸಿಂಪರಣೆ ಮಾಡಿದ್ದಾದರೆ ಆ ರೋಗವನ್ನು ಸಹ ನಾವು ನಿಯಂತ್ರಣ ಮಾಡ್ಬೋದು. ಹೀಗೆ ಒಟ್ಟಾರೆಯಾಗಿ ಈ ರೀತಿ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ತಗೊಂಡು ಬೆಳೆಯನ್ನು ಏನು ಯಾವ ಸ್ಟೇಜ್ನಾಗಿದೆ ಆ ಸ್ಟೇಜ್ನೊಳಗೆ ಅದಕ್ಕೆ ಪೋಷಕಾಂಶಗಳನ್ನ ಎಲೆಗಳ ಮೂಲಕ ಕೊಟ್ಟು ಉತ್ತಮ ಇಳುವರಿ ಇಳುವರಿ ಪಡೆಯಬೇಕಂತೇಳಿ ರೈತರಲ್ಲಿ ನಾವು ಮನವಿ ಮಾಡ್ತೀವಿ.
ಅದರ ಜೊತೆಗೆ
ಯಾಕಂದರೆ ಹೋದ ಸಲ ಬರಗಾಲದಿಂದನೂ ರೈತರು ತತ್ತರಿಸಿದಾರ.
ಹೌದು,
ಈ ಸಾರಿ ಬೆಳೆ ಚೆನ್ನಾಗಿದೆ, ಬಟ್ ಹೂವು ಕಾಯಿಯನ್ನು ಕಡಿಮೆ ಇದೆ.
ಹಾಂ,
ಕಡಿಮೆ ಐತೆ, ಹೌದು
ಕಡಿಮೆ.
ಹೀಗೆ ರೈತರಿಗೆ ಏನತ್ಲ ಇದೊಂದು ದೊಡ್ಡ ಬರೆನಾ?
ಹೌದು ಹೌದು ಇಲ್ಲ, ಅದೇ ಇದೇ ಮಾಡಬೇಕು ಈ ಥರ
ಈ ಈಗ ನಾವು ಸಸ್ಯ ಸಂರಕ್ಷಣೆ ಮತ್ತು ಪೋಷಕಾಂಶ ನಿರ್ವಹಣೆಯನ್ನು ಈಗ ನಾವು ಈಗಾಗಲೇ ತಿಳಿಸಿದಂಗೆ ಮಾಡಿದರೆ ಒಂದು ಉತ್ತಮವಾದ ಇಳುವರಿನ ಪಡೆಯಬಹುದು.
ಪಡಿಬೋದು. ಇದ್ರ ಜೊತೆಗೆ ಸರ್ ಹೇಳ್ದಂಗೆ ಒಂದು ಕೀಡೆಗಳ ಹಾವಳಿ, ಅಂದರೆ ಈಗ ಕಾಯಿಗೆ ಸಹಿತ ಕೀಡೆಗಳ ಒಂದು ಹಾವಳಿ ಕಂಡು ಬರ್ತಾ ಇದೆ. ಈಗ ನಾವು ಕ್ಷೇತ್ರ ಮಟ್ಟದಲ್ಲಿ ನೋಡಿದ್ವಿ, ಆ ಕೀಡೆಗಳ ಒಂದು ನಿಯಂತ್ರಣಕ್ಕಾಗಿಯೂ ಸಹಿತ.